ಬಸವಣ್ಣ ಮನುಷ್ಯ ಆತ್ಮಶುದ್ಧಿಗಾಗಿ ಏನು ಮಾಡಬೇಕು ಅಲ್ಲ ಮನುಷ್ಯ ಅಂತರಂಗ ಮತ್ತು ಬಹಿರಂಗಗಳ ಎರಡನ್ನು ಶುದ್ಧಗೊಳಿಸಿಕೊಳ್ಳಲು ಕಳಬೇಡ ಕೊಳಬೇಡ ಹುಸಿಯನ್ನು ನುರಿಯಬೇಡ ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಂಧಿಸಬೇಡ ವಿದ್ಯರ ಹಳಿಯರು ಬೇಡ ಇದೇ ಅಂತರವು ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡದ ಸಂಗಮದಲ್ಲಿ ಸುಖ ಪರಿ ಚೆನ್ನಾಗಿ ಹೇಳಿದ್ರೆ ಬಸವಣ್ಣನವರೇ ಕಾಯಕವೇ ತತ್ವದ ಜೊತೆಗೆ ಸಮಾಜದ ಜನರು ಉಳಿಸಿಕೊಳ್ಳುವ ನೀವು ಹೇಳಿದ ಚೆನ್ನಾಗಿ ಸಮಾಜದ ಬಗ್ಗೆ ನಿಮ್ಮ ಅಭಿಪ್ರಾಯವೇ ತಾಯಿ ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಹಂಚಿತೊಡೆಯಂತೆ ಇಲ್ಲ ಸಮುದ್ರದ ತರೆಯಲ್ಲೊಂದು ಮನೆ ಮಾಡಿ ನೆರೆ ತಲೆಗಳಿಗಿತೊಡೆಯಂತೆ ಇಲ್ಲ ಸಂತೆಯಲ್ಲೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿಕೊಳ್ಳದೆಂತೆಯ ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ 好嘞。 ಎತ್ತನ ಮಾಮರ ಎದ್ದು ಹೋದೆ ಎತ್ತನಿಂದ ಸಂಬಂಧವಯ್ಯ ಬೆಟ್ಟದ ಬೆಟ್ಟದ ಮೇಲಿನ ನದಿಯ ಕಾಯಿಯ ಸಮುದ್ರದೊಳ ಉಪ್ಪು ಎತ್ತನಿಂದ ಸಂಬಂಧವಯ್ಯರಲ್ಲಿದ್ದಕ್ಕೂ ನಮಗೂ ಎತ್ತನಿಂದಂತ ಸಂಬಂಧವಯ್ಯ ನಿಜ ಅಲ್ವಾ ಪ್ರಭುಗಳೇ ನಮಗೂ ಮತ್ತು ದೇವರಿಗೂ ಒಳ್ಳೆಯ ಸಂಬಂಧವಿದೆ ಎಂದು ಹೇಳಿದ ನಿಮ್ಮ